Ranya ರಾವ್ದು ಒಂದು ಎರಡೇ ಎರಡು ನಿಮಿಷದ ಒಂದು ಅಪ್ಡೇಟ್ ಇದೆ. ಭಾಳ ಜನರಿಗೆ ಕುತೂಹಲ, ದುಬೈನಿಂದನೇ ಯಾಕೆ ಬಂಗಾರ ತರ್ತಾರೆ? ಏನು ದುಬೈನಲ್ಲೇನು ಗೋಲ್ಡ್ ಮೈನ್ಗಳಿದ್ದಾವೆ? ಇಲ್ಲಪ್ಪ, ಕೋಲಾರ ಥರ ನಮ್ಮ ಹಟ್ಟಿ ಥರ ಚಿನ್ನದ ಗಣಿಗಳಿದ್ದಾವೆ ದುಬೈನಲ್ಲಿ. ಬಗ್ದು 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 ಚಿನ್ನ ತಯಾರು ಮಾಡ್ತಾರೆ ಅವರು. ಆದ್ದರಿಂದ ಅಲ್ಲಿ ಚಿನ್ನ ಚೀಪಾಗಿರುತ್ತೆ, ಇಲ್ಲಿಗೆ ತಗೊಂಬರ್ತಾರೆ ಅನ್ನೋದಕ್ಕಾಗತ್ತೆ. ಇಲ್ಲ, ದುಬೈನಲ್ಲಿ ಬಂಗಾರ ಸಿಗೋದಿಲ್ಲ. ದುಬೈ ಆಫ್ರಿಕಾದಿಂದ ಚಿನ್ನವನ್ನು ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಇಂಪೋರ್ಟ್ ಮಾಡುವಾಗ ಟ್ಯಾಕ್ಸ್ ಹಾಕೋದಿಲ್ಲ ಅವರು. ಸೊ ಬೇಸಿಕಲಿ ದುಬೈಗೆ ಬಂಗಾರ ಕಡಿಮೆ ರೇಟ್ನಲ್ಲಿ ಬಂದು ಲ್ಯಾಂಡ್ ಆಗುತ್ತೆ. ಅಲ್ಲಿ ಒಡವೆ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ತಯಾರಾಗತ್ತೆ. ಕೆಲವು ಒಡವೆಗಳು ತಯಾರಾಗಬಹುದು ಅಥವಾ ಬಂಗಾರದ ಬಿಸ್ಕೆಟ್ಗಳೇ ಇರಬಹುದು. ಅಲ್ಲಿ ಖರೀದಿ ಮಾಡುವಾಗ ವ್ಯಾಟ್ ಕೊಡ್ಬೇಕು ನಾವು. ಈ ದೋ ನಂಬರಿಗಳು ಎಲ್ಲ ಕಡೆ ಇರ್ತಾರೆ ರೀ, ನಮ್ಮಲ್ಲಿರೋ ದುಬೈನಲ್ಲೂ ಇದ್ದಾರೆ. ಖರೀದಿ ಮಾಡುವಾಗ ಕೇಳ್ತಾರೆ ಅವರು, ಬಿಲ್ ಬೇಕಾ, ಬಿಲ್ ವಿತ್ ಬಿಲ್ಲ ವಿತೌಟ್ ಬಿಲ್ಲ ಅಂತ ಕೇಳ್ತಾರೆ. ವಿತೌಟ್ ಬಿಲ್ಲು ಅಂದರೆ ನೀವು ವ್ಯಾಟ್ ಕೊಡಬೇಡಿ ಅದಕ್ಕೆ ಅಂತ ಒಂದೊಂದು ಪರ್ಸೆಂಟೇಜ್ ಇದೆ ವ್ಯಾಟ್. ವಿತೌಟ್ ಬಿಲ್ ಅಂದರೆ ನೀವು ಕ್ಯಾಶ್ ಎಣಿಸ್ಕೊಡಿ, ಅವ್ರು ಬಂಗಾರ ಕೊಡ್ತಾರೆ. ನೀವು ದುಬೈನಲ್ಲೇ ಹಾಕ್ಕೊಂಡು ಓಡಾಡೋದಕ್ಕೆ ಸಮಸ್ಯೆನೇ ಇಲ್ಲ. ಬೇರೆ ದೇಶಕ್ಕೆ ತಗೊಂಡು ಹೋಗ್ತೀರಿ ಅನ್ನೋದಾದರೆ ಹೆಂಗೆ ತಗೊಂಡು ಹೋಗ್ತೀರಿ ಅನ್ನೋದು ನಿಮ್ಮ ತಲೆನೋವು ಅಂತಾರೆ ಅವರು, ನಿಮ್ಮ ತಲೆನೋವು. ಆ್ಯಕ್ಚುಲಿ ದುಬೈನಲ್ಲಿ ಕೆಲವು ಜ್ಯುವೆಲ್ರಿ ಶಾಪ್ಗಳಲ್ಲಿ ಸ್ಮಗ್ಲಿಂಗ್ ಮಾಡಬಹುದಾದ ರೀತಿಯಲ್ಲಿ ಬಂಗಾರ ಕೊಡ್ತಾರೆ ಅನ್ನುವ ಸುದ್ದಿಗಳಿದ್ದಾವೆ. ಈಗ ಪೇಸ್ಟ್ ರೀತಿಯಲ್ಲಿ ಬಂಗಾರಪ್ಪ ಹೆಂಗೆ ಅಂದರೆ, ನೀವು ಟೂತ್ ಪೇಸ್ಟ್ನ ರೀತಿಯಲ್ಲೇ ಟೂತ್ ಪೇಸ್ಟಿನ ಡಬ್ಬಿಯೊಳಗೆ ಬಂಗಾರ ತುಂಬಬಹುದು, ಅಥವಾ ಚಾಕ್ಲೇಟ್ ರೀತಿಯಲ್ಲಿನ ಬಂಗಾರ ಸ್ಮಗಲ್ ಮಾಡಬಹುದಾದ ಸ್ವರೂಪದಲ್ಲಿ ಬಂಗಾರ ಕೊಡ್ತಾರೆ ಕೆಲವರು ಜ್ಯುವೆಲ್ರಿ ಶಾಪಲ್ಲಿ ಅಂತಲೂ ಸುದ್ದಿ ಇದ್ದಾವೆ. ಅದಿರಲಿ, ನಾನು ಹೇಳ್ತಾ ಇದ್ದಿದ್ದೇನಪ್ಪ ಅಂದರೆ, ಈಗ 18% ವ್ಯಾಟ್ ಕಟ್ಟಿದ್ರಿ ಅಂತ ಇಟ್ಕೊಳ್ಳಿ ನೀವು ಬಂಗಾರ ತಗೊಂಡು ವಾಪಸ್ ನಿಮ್ಮ ದೇಶಕ್ಕೆ ನೀವು ಬರೋದಕ್ಕೆ ಏರ್ಪೋರ್ಟಿಗೆ ಬಂದರೆ ಏರ್ಪೋರ್ಟ್ನಲ್ಲಿ ಟ್ಯಾಕ್ಸ್ ಅಮೌಂಟ್ನಲ್ಲಿ 3% ವಾಪಸ್ ತಗೊಳ್ಬಹುದು. ಅನೇಕ ದೇಶಗಳಲ್ಲಿ ಈ ವ್ಯವಸ್ಥೆ ಇದೆ. ಅಲ್ಲಿ ಶಾಪಿಂಗ್ ಮಾಡಿದ್ರೆ ಇಂತಿಷ್ಟು ದುಡ್ಡನ್ನು ನೀವು ದೇಶದಿಂದ ಹೊರಗಡೆ ಹೋಗುವಾಗ ವಾಪಸ್ ತಗೋಬಹುದು ಅವ್ರ ಹತ್ರ. ಅದರ ಅರ್ಥ ಏನು? 3% ವ್ಯಾಟನ್ನು ನಿಮ್ಗೆ ವಾಪಸ್ ಕೊಟ್ಟು thank you for doing business here ಅಂತ ಹೇಳಿದ್ರು ಅವರಷ್ಟೇ. ಏನಂತ, ನಮ್ಮ ದೇಶದಲ್ಲಿ ವ್ಯಾಪಾರ ಮಾಡಿದ್ರಿ, ದುಡ್ಡು ಖರ್ಚು ಮಾಡಿದ್ರಿ, ಧನ್ಯವಾದ ಅಂತ ಹೇಳ್ದಂಗೆ 3% ವ್ಯಾಟ್ ವಾಪಸ್ ಕೊಡ್ತಾರೆ. ಆ ಬಂಗಾರನ ನೀವು ಎಲ್ಲಿಗೆ ತಗೊಂಡು ಹೋಗ್ತಿದ್ದೀರಿ ಅಂತ ಅವ್ರು ಕೇಳೋದಿಲ್ಲ. ನೀವು ಯಾವ ದೇಶಕ್ಕೆ ತಗೊಂಡು ಹೋಗ್ತಿದ್ದೀರಲ್ಲ ಅಲ್ಲಿ ಅದು ಲೀಗಲ್ಲ ಇಲ್ಲೀಗಲ್ಲ, ಇಲ್ಲಿಂದ ತಗೊಂಡು ಹೋಗಬಹುದಾ, that is none of their business. ಅವ್ರಿಗೆ ಸಮಸ್ಯೆ ಇಲ್ಲ. ನಮ್ಮ ದೇಶದಲ್ಲಿ ವ್ಯಾಪಾರ ಮಾಡಿದ್ದೀರಿ, ನಮಗೆ ದುಡ್ಡು ಬಂದಿದೆ, ಮುಗೀತಲ್ಲ ಇನ್ನೇನು ಅಂತಾರೆ ದುಬೈನವರು.
ನಮ್ಮ ದೇಶದೊಳಗೆ ತೆಗೆದುಕೊಂಡು ಬರುವುದಕ್ಕೆ ಇರುವ ಕಾನೂನುಗಳ ಬಗ್ಗೆ ನಾವು ತಿಳ್ಕೊಬೇಕಷ್ಟೆ. ಈಗ ಟೂರಿಸ್ಟ್ ವೀಸಾ ಮೇಲೆ ದುಬೈ ಪ್ರವಾಸಕ್ಕೆ ಹೋದವರು ಒಂದು ಗುಲಗಂಜಿ ಬಂಗಾರವನ್ನು ತರೋ ಹಂಗಿಲ್ಲ, ಒಂದು ಗುಲಗಂಜಿ ಬಂಗಾರನೂ ತರಂಗಿಲ್ಲ, ಅದು ನಿಯಮ. ಆದರೆ ಏನೋ ಕೆಲಸದ ಮೇಲೆ ಹೋಗಿ ಅಲ್ಲೊಂದು 6 ತಿಂಗಳು ಉಳ್ಕೊಂಡಿದ್ರೆ ಗಂಡ್ಮಕ್ಳು 20 ಗ್ರಾಮ್ ತರ್ಬೋದು ಬರುವಾಗ, ಹೆಣ್ಣು ಮಕ್ಕಳು 40 ಗ್ರಾಮ್ ತರಬಹುದಂತೆ. 40 ಗ್ರಾಮ್ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು 20 ಗ್ರಾಮ್ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು 40 ಗ್ರಾಮ್, ಮಕ್ಕಳಿಗೂ 20 ಗ್ರಾಮ್ ಇದೆ ಅಂತಂದ್ರು. ಅಷ್ಟನ್ನು ತಗೊಂಡು ಬರ್ಬೋದು ನೀವು. ಅದಕ್ಕಿಂತ ಜಾಸ್ತಿ ಏನಾದ್ರು ತಗೊಂಡು ಬರಬೇಕು ಅನ್ನೋದಿದ್ರೆ ಭಾರತದಲ್ಲಿ ಲ್ಯಾಂಡ್ ಆದಮೇಲೆ ಕಸ್ಟಮ್ಸ್ ಕಟ್ಟಬೇಕು, ಕಸ್ಟಮ್ಸ್ ಡ್ಯೂಟಿ ಕಟ್ಟಬೇಕು. ಕಸ್ಟಮ್ಸ್ ಡ್ಯೂಟಿ ಎಷ್ಟಿರುತ್ತೆ ಅಂದರೆ, ನೀವು ಅಲ್ಲೇನು ವ್ಯಾಟ್ ಕಟ್ಟಿರ್ತೀರಿ, ವ್ಯಾಟ್ ಕಟ್ಟಿ ರೆಸಿಪ್ಟ್ ತಗೊಂಡ್ರೆ ಮಾತ್ರ ಇಲ್ಲಿ ಖರೀದಿ ಮಾಡಿದ್ದೀನಿ ಕಸ್ಟಮ್ ಕಟ್ತೀನಿ ಅನ್ನೋದಕ್ಕೆ ಬರೋದು. ಅಲ್ಲಿ ವ್ಯಾಟ್ ಕಟ್ಟಿರ್ತೀರಿ, 3% ವಾಪಸ್ ತಗೊಂಡ್ರೂ ಕೂಡ ವ್ಯಾಟ್ ದುಡ್ಡಿನಲ್ಲಿ ಇಲ್ಲಿ ಬಂದು ಕಸ್ಟಮ್ಸ್ ಎಷ್ಟು ಕಟ್ತೀರಿ ಅಂದರೆ ನಿಮಗೆ ಬಂಗಾರದ ರೇಟ್ ಅರೆ ಬೆಂಗಳೂರಲ್ಲೇ ಚೀಪಾಗಿ ಸಿಗ್ತಿತ್ತಲ್ಲ ಅನ್ಸುತ್ತೆ ನಿಮಗೆ, ಅಷ್ಟು ಕಸ್ಟಮ್ ಎಲ್ಲ ಆಗ್ಬಿಡುತ್ತೆ. ಆವಾಗ ಹುಟ್ಕೊಳ್ಳೋದು ಇದು ಏನು ಸ್ಮಗ್ಲಿಂಗು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.